ಹೆಸರೇನು ನಿಮ್ಮದು?
ಕೃಷ್ಣಮೂರ್ತಿ.
ನಮ್ಮದು ಹನುಮಮ್ಮ, ಊರು ದೇವನಹಳ್ಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ಹ್ಞೂ. ಈ ಹಾನಗಲ್ ತಾಲೂಕು ಅರ್ಶಿಣಗುಪ್ಪಿ ಗ್ರಾಮ ಕುಕ್ಕೋಡಮ್ಮ ದೇವಸ್ಥಾನಕ್ಕೆ ಯಾವಾಗಿಂದ ಬರತ್ತೀರಿ?
ನಾವು ಬರಕತ್ತ 5 ತಿಂಗಳು ಆತು.
5 ತಿಂಗಳು.
5 ತಿಂಗಳು.
ಯಾವ ಕಾರಣಕ್ಕೆ ಬರತ್ತೀರಿ ಇಲ್ಲಿಗೆ?
ನಮ್ಮ ಮನೆ ಒಳಗೆ ಸಮಸ್ಯೆ ಕಾಣ್ತೈತ್ರಿ, ತೊಂದ್ರೆ ತಾಪತ್ರೆ ಒಳಗೆ ಇದ್ದೀವಿ.
ಹ್ಞೂ.
ಒಂದು ಅಳಿಯನ್ ತಂದಿಟ್ಕೊಂಡಿದ್ವಿ, ಗಂಡು ಮಕ್ಳು ಇಲ್ದಕ್ಕೆ. ಒಂದು ಮಗಳು ಕೊಟ್ಟು ಮದ್ವೆ ಮಾಡಿದ್ದೆ. ಮಗಳು ಕೊಟ್ಟು ಮದ್ವೆ ಮಾಡಿದ ನಂತರ ಆ ಮಗಳಿಗೆ ಒಂದಕ್ಕೊಂದು ತೊಂದ್ರೆಗಳಾದವು.
ಹ್ಞೂ.
ಅಷ್ಟ್ರ ಮೇಲೆ ಹಿಂಗೆ ಈ ಗ್ರಾಮದಾಗ ಹಿಂಗೆ ಅದಾರ ಅನ್ನೋದು ತಿಳಿತು.
ಇವ್ರನ್ರಿ ಅಳಿಯ?
ಹಾಂ, ಇವ್ರ ಅಳಿಯರ್ರಿ. ಇವರಿಗೆ ನಮ್ಮ ಮಗಳು ಕೊಟ್ಟಿದ್ದೀವಿ.
ಹ್ಞೂ.
ಹಿಂಗೈತಿ ಅನ್ನೋದು ಗೊತ್ತಾಗತ್ತೆ. ನಾವು ಬಂದು ಅಜ್ಜಾರ ಹತ್ರ ಬಿದ್ದೀವಿ.
ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ವರ್ಷ ಆಗಿತ್ತು. ಮದುವೆ ಆಗಿ ವರ್ಷದ ಮೇಲೆ 4 ತಿಂಗಳಾಗಿ 4 ದಿನ ಆಗಿತ್ತು. ನಮ್ಮ ಹೆಂಡತಿಯವರು ಡೆತ್ತಾದರು. ಆಮ್ಯಾಕೆ ಈ ಹಸ್ನುಗುಪ್ಪಿಯಲ್ಲಿ ಒಂದು ಹಿಂಗೆ ಒಂದು ಒಬ್ಬೊಬ್ಬರು ಹೇಳಿದರು. ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಮ್ಯಾಕೆ ಅಜ್ಜಾರು ಭೇಟಿ ಆದ್ವಿ. ಭೇಟಿ ಆದ್ಮ್ಯಾಕ ಒಂದು ಒಂದು ಕಡೆಯಿಂದ ಒಳ್ಳೆ ರೀತಿಯಿಂದ ನಮಗೆ ಒಳ್ಳೆಯದಾಗ್ತಾ ಐತಿ.
ಯಾವ ಕಾರಣದಿಂದ ನಿಮ್ಮ ಮಿಸ್ಸಸ್ ತೀರ್ಕೊಂಡ್ರಿ?
ಅವ್ರು ಯಾಕೆ ಕಾರಣದಿಂದ ಅನ್ನೋದು ಗೊತ್ತಾಗ್ಲಿಲ್ಲ ರೀ.
ಯಾವ ಕಾರಣ ಅಂತ ನಮಗೆ ಗೊತ್ತಿಲ್ಲ. ಎಲ್ಲ ಆಸ್ಪತ್ರೆ
ಅಜ್ಜಾರಿಗೆ ಬಂದು ಬಿದ್ದ ಮೇಲೆ ಅವರು ಹೇಳಿದ್ರು.
ಹ್ಞೂ. ಅಲ್ಲಿವರೆಗೂ ನಿಮಗೇನು ಯಾವ ಕಾರಣ ಅಂತ ಹಾಸ್ಪಿಟ್ಲ್ ತೋರಿಸಿದ್ರಿ?
ನಮ್ಗೆ ಯಾಕೆ ಅದನ್ನು ಗೊತ್ತಾಗಲಿಲ್ಲ. ಆಸ್ಪತ್ರೆ ಹಿಂಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೀವಿ ರೀ, ದೇವ್ರ ತೊಂದ್ರೆಗಳು ಅಂತೇಳಿ ಅಲ್ಲಿ ಇಲ್ಲಿ ಹೋದ್ವಿ.
ಹ್ಞೂ.
ಹೋದದಲ್ಲಿ ಒಂದೊಂದು ಥರ ಹೇಳಿದರು.
ಯಾರೂ ದಾರಿನ
ಒಟ್ಟು ಎಲ್ಲಿ
ಆಸ್ಪತ್ರೆ ಮಾಡಿದ್ವಿ, ಯಾವ ದಾರಿ ಏನು ಅನ್ನೋದು ತೋರಿಸ್ಲಲ್ರಿ ನಮ್ಗೆ.
ತೋರಿಸ್ಲಿಲ್ಲ ನಮಗೆ.
ಅಷ್ಟ್ರ ಮೇಲೆ ಇಲ್ಲಿ ಒಂದು ಹತ್ರ ಹಿಂಗೆ ತಿಳಿಸಿದ್ರು, ಬಂದು ಬಿದ್ದೀವಿ.
ಈಗ ಇಲ್ಲಿ ಬಂದು ಹ್ಞೂ.
ಈ ಅಜ್ಜಾರ ದಾರಿ ತೋರಿಸ್ಕೊಟ್ರು ನಮ್ಗೆ, ಹಿಂಗೆ ಹಿಂಗೆ ಅಂತೇಳಿ.
ಹ್ಞೂ.
ಮುಂಚಿದ್ದ ಸಮಸ್ಯೆಗಳು ಈಗಿಲ್ಲ, ಒಳ್ಳೆ ರೀತಿಯಿಂದ ಸಾಗಾಕತ್ತೈತಿ.
ಒಳ್ಳೆ ರೀತಿ
ಹ್ಞೂ.
ಮುಂದಾದರೂ ಅಜ್ಜಾರನ್ನ ನೆನ್ಸ್ಕೊಂಡು
ಮನೆ ಕಡೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಯಾವ ಈಗ?
ಸಾಲ್ವ್ ಆದವು.
ಸಾಲ್ವಾಗೆ
ಅಜ್ಜಾರನ್ನ ಯಾವಾಗ ಭೇಟಿ ಮಾಡಿದ್ವಿ ಅವಾಗಿಂದ ಒಂದೊಂದು ಪ್ರಾಬ್ಲಮ್ ಸಾಲ್ವ್ ಆದವು.
ಅವರು ಇದರಿಂದ ಒಳ್ಳೆ ರೀತಿಯಾಗ ಹೊಂಟೇವಿ. ಮುಂದಾದರೂ ಹಿಂಗೆ ಒಳ್ಳೆ ರೀತಿಯಾಗ ಹೋಗ್ಕವೆ ಅನ್ನೋದು ನಮಗೆ ಕಂಡತ್ರಿ.
ಮತ್ತು ಮದುವೆ ಆಗ್ತಿದ್ದೀರಿ ನೀವು ಹಳ್ಳಿ?
ಹ್ಞೂ ರೀ.
ಹಾಂ, ಮತ್ತು ನಮ್ಮ ಮಗಳನ್ನ ಕೊಟ್ಟು ಮದ್ವೆ ಮಾಡಿ ನೀನು ಹೆದರಬೇಡ ಅಂತ ಅಜ್ಜಾರು ಹೇಳಿ ತೋರಿಸ್ಕೊಟ್ರು. ಆ ಧೈರ್ಯದ ಮೇಲೆ, ಅಜ್ಜಾರ ಧೈರ್ಯದ ಮೇಲೆ ಅಳಿಯಾಗ ಮತ್ತು ಮಗಳು ಕೊಟ್ಟು ಮದ್ವೆ ಮಾಡಕ್ಕೆ.
ಅಂದ್ರೆ ನಿಮ್ಮದೇ ಎರಡನೇ ಮಗಳು ಮದುವೆ ಮಾಡ್ತಿದ್ದೀರಿ?
ಹಾಂ, ನಮ್ದು ಎರಡನೇ ಮಗಳು ರೀ.
ಎರಡನೇ ಮಗಳು ಕೊಟ್ಟು ಮದುವೆ ಮಾಡ್ತೀರ.
ಮದ್ವೆ ಮಾಡಕ್ಕೆ.
ಮತ್ತು ಈಗ ಅಮ್ಮನ ಬಗ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಮತ್ತೆ?
ಅಮ್ಮನ ಬಗ್ಗೆನೂ ನಮಗೆ ಒಳ್ಳೇದಾಗೈತೆ ರೀ.
ಅಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ ಅಂತ?
ಜನ್ರಿಗೆ ನಮ್ಗೆ ಅಮ್ಮನಿಂದ ನೀವು
ನಮಗೆಲ್ಲ ಒಳ್ಳೇದಾಗೈತಿ. ಬರೋರಾದರೂ ಅವ್ರಿಗೂ ಒಳ್ಳೇದಾಕೈತಿ, ಬರ್ರಿ ಅಜ್ಜರ ಆಶೀರ್ವಾದ ಪಡೀರಿ ಅಂತ.
ಅಂತ ದಾರಿ ತೋರಿಸ್ಕೊಡ್ತಾವೆ. ಹಿಂಗೆ ಚೌಡೇಶ್ವರಿ ಅನ್ನೋಕ್ಕೆ ಕೃಪೆ ಭಾಳ ಐತಿ ಅನ್ನೋ ದಾರಿ ಇನ್ನೊಬ್ರಿಗೆ ತೋರಿಸ್ಕೊಡ್ತೈತಿ.
ಹ್ಞೂ. ಅಜ್ಜಾರ ಬಗ್ಗೆ ರೀ?
ಅಜ್ಜರ ಬಗ್ಗೆನೂ ಐತ್ರಿ.
ಹ್ಞೂ.
ನಮ್ಗೆ ಎಲ್ರ ಬಗ್ಗೆನೂ ಅಷ್ಟು ಅನುಕಂಪ ಐತಿ. ನಮ್ಗೆ ಇದ್ದಿದ್ದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೇವೆ ರೀ.
ಹ್ಞೂ.
ಮುಂದಾರ ಅವರು ನಮ್ಗೆ ಒಳ್ಳೆ ದಾರಿ ತೋರಿಸ್ಕೊಡ್ಲಿ ಅಂತ ಅವ್ರ ಮೇಲೆ ನಾವು.